ಆಗೈತೆ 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 ಆಗೈತೆ.
ಕುಸ್ತಿ ಆತ್ ನೋಡ್ರಿ. ಸ್ವಲ್ಪ ದಾರಿ ಬಿಡ್ರಿ, ಗಾಡಿ ತಗೊಳಕ ದಯಮಾಡಿ. ಸಿದ್ದು ಓಪನ್ ಆ ಬ್ಯಾರಿಕೇಡ್ ತೋರಿ, ಟ್ರ್ಯಾಕ್ಟರ್ ಒಳಗ ತುಂಬಾ ಹನುಮಂತ. ಈ ಒಂದು ನಮ್ಮ ಕುಸ್ತಿ ಕನಕ ರೋಟರ್ ಅನ್ನು ಶ್ರೀಯುತ ನಿಂಗಪ್ಪ ಕೋಟೆ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ಶ್ರೀಯುತ ನಿಂಗಪ್ಪನ ಕೋಟೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರ ಸ್ಮರಣಾರ್ಥವಾಗಿಯೂ ಕೂಡ ನಾವು ಒಂದು ಜೋಡಿಯನ್ನು ಕುಸ್ತಿ ಹಾಕ್ತೇವೆ. ಹನುಮಂತ ಅಣ್ಣಾರ ಹೆಂಗ. ಅಲ್ಲಿ ಸ್ಟೇಜಿನ ಹಿಂದ್ಗಡೆ ನಂಬರಿಗೆ ಕುಸ್ತಿ ಆಡ್ತಕ್ಕಂಥವ್ರ ನಂಬರಿಗೆ ಕುಸ್ತಿ ಆಡ್ತಕ್ಕಂಥವ್ರ ಟೇಲರ್ ಹಿಂದ್ಗಡೆ ನಂಬರಿಗೆ ಆಡೋರು ಹೆಸರು ಬರ್ಕೊಳಕ್ತಾರ. ವೇದಿಕೆ ಹಿಂದ್ಗಡೆ ಹೋಗಿ ಹೆಸರು ನೋಂದಾಯಿಸ್ರಿ. ನಂಬರಿಗೆ ಆಡೋರು ವೇದಿಕೆ ಹಿಂದ್ಗಡೆ ನಂಬರ್ ಬರ್ಕೊಳಕ್ತಾರ. ನಂಬರ್ ಕುಸ್ತಿವ ಹೋಗಿ ಅಲ್ಲಿ ಹೆಸರು ನೋಂದಾಯಿಸ್ರಿ. ಸದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ. ನಡಿ. ರೊಕ್ಕ ನಿಕಾಲಿ ಆದ್ರ ಅಷ್ಟೇ ಬಹುಮಾನ. ಅಣ್ಣ ಒಂದ್ ತಗೋ, ಗಾಳಿ ಎಲ್ಲಿ ಬೇಕಲ್ಲಿ ಹೋಗಿಬೇಡ. ಒಂದ್ ಗೊತ್ತಾಯ್ತೀವಿ. ನರೇಂದ್ರ ಚಿಕ್ಕಮಲ್ಲಿಗೌಡ ಅಶೋಕಣ್ಣ ರಚಾತಾರ ನೋಡ್ರಿ. ಆ ಕಡೆ ಬಾ ಸಿದ್ದು. Narendra, thank you sir.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸದ್ಗುರು ಸಿದ್ದೇಶ್ವರ ಸ್ವಾಮಿ ಯುಗಾದಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಾರಿ ಜಂಗಿ ಕಾಟ ನಿಕಲಿ ಕುಸ್ತಿಯನ್ನು ನಮ್ಮ ಸದ್ಗುರು ಸಿದ್ದೇಶ್ವರ ಸ್ವಾಮಿ ಹೊಸಮಠ ಟ್ರಸ್ಟ್ ಕಮಿಟಿ ವತಿಯಿಂದ ಆಯೋಜಿಸಲಾಗಿದೆ. ಈ ಒಂದು ಕುಸ್ತಿಗೆ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂಥ ಎಲ್ಲ
ಏ ಅಣ್ಣ ಜೋಡಿ ಬಾ ಅಂತ ಹೇಳಿ. ಶ್ರೀರಾಮ್ ಸರ್.
ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಆಗಮಿಸಿರತಕ್ಕಂಥ ಶ್ರೀಯುತ ಚೆನ್ನು ಪಾಟೀಲ್ ಮಾಜಿ ವಾಲ್ಮಿ ಅಧ್ಯಕ್ಷರು ಅವರಿಗೆ ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಬಡ ಬಡ ನಂಬರ್ ಕುಸ್ತಿ ಹಿಡಿತಕ್ಕಂಥ ಪೈಲ್ವಾನ್ರು ಬಂದು ಹೆಸರು ನೋಂದಾಯಿಸ್ರಿ, ಆಮೇಲೆ ನಮ್ಮನ್ನ ಕರೆದಿಲ್ಲ. ಶ್ರೀಯುತ ವೆಂಕಟರೆಡ್ಡಿ ಕಿರೇಶ್ವರ ಅವರು, ನಿತ್ಯಾನಂದ ಅವರು ಬಂದು ಆ ಜೋಡಿ ಹಚ್ಬೇಕಾಯ್ತು ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇವೆ. ಸುರೇಶ್ ಬಾಗಮ್ಮನವರವರು ಕೂಡ ಬರಬೇಕು. ನಾಲ್ಕು ನಂಬರ್ ಕುಸ್ತಿ ಕಲ್ಮೇಶ ಬಡ ಬಡ ಜೋಡಿ ಮಾಡಿ ಮುಂದೆ ಕಳಸ್ರಿ. ಇಲ್ಲಿ ಆಡ್ತಕ್ಕಂಥವ್ರು ಜೋಡಿ ಮಾಡಿ ಕಳಸ್ರಿ. ನಂಬರ್ ಕುಸ್ತಿ ಹಿಡಿಯುವಂತವ್ರು ವೇದಿಕೆ ಹಿಂಭಾಗದಾಗ ಹೆಸರು ನೋಂದಾಯಿಸ್ಬೇಕು. ಸಿದ್ದು ಬಡ ಬಡ ನಾಲ್ಕು ನಂಬರ್ ಜೋಡಿ ಮಾಡ್ರಿ. ಸುರೇಶ್ ಬಾಗಮ್ಮನವ್ರವರು ಬರ್ಬೇಕು. ಬಟ್ ಮುರಿಂಗ್ಲ, ಚಡ್ಡಿ ಹಿಡಿಂಗ್ಲ, ಗದ್ದ ಲೋಡ್ ಇಲ್ಲ, ಕೊಕ್ರಿ ಇಲ್ಲ, ಇದನ್ನೆಲ್ಲ ಮಾಡ್ದಂಗೆ ಕುಸ್ತಿ ಮಾಡಿ ತೋರಿಸ್ಬೇಕು ಪೈಲ್ವಾನ್ರು.
ನಾಲ್ಕ್ ನಂಬರ್ ಕುಸ್ತಿ ಕಳ್ಸ್ರಿ ಸಿದ್ದು ಕಲ್ಮೇಶೆ, ನಾಲ್ಕ್ ನಂಬರ್ ಕುಸ್ತಿ.
ಕರ್ಕೊಂಡು ಹೋಗ್ತೀವಿ ಸರ್. ಆರು ಗಂಟೆಗೆ ಕ್ಲೋಸ್ ರೀ. ಅದು ಬಕೆಟ್ ಇದ್ದಂತರೂ ಅಲ್ಲಿ ಹೊರಗೆ ನಿಂತಿರ್ತಾರಲ್ಲ ಸ್ಟಾಕ್, ಅವ್ರ ಐದುವರೆ ಕ್ಲೋಸ್ ಸರ್.
ನಿರ್ಣಾಯಕರು ನೋಡಾಕತ್ತಾರ, ನೀ ಕುಸ್ತಿ ಮಾಡಿ ನೀನೆ ದುಬ್ಬ ನೀನ್ ಹೊಟ್ಟಿಗತ್ತೈತೆ. ಪಕ್ಕಾ ಕುಸ್ತಿ ನಿಕಾಲಿ ಆದ್ರ ಬಹುಮಾನ. ಅಣ್ಣ ನೀನು ಒಂದ್ ಐದ್ ನಿಮಿಷ. ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ನಾಳೆ ಬರುವ ಭಾನುವಾರ ದಿವಸ ರಾಜ್ಯ ಮಟ್ಟದ ಭಾರಿ ಖಾಲಿ ಗಾಡ ಓಡಿಸುವ ಭಾರಿ ಷರತ್ತು ಹೆಬ್ಬಳ್ಳಿ ರಸ್ತೆ ಶ್ರೀ ಸಾಂಗ್ಲಿ ಗಣೇಶ್ ಗುಡಿ ಹತ್ತಿರ ಅಲ್ಲಿ ಭಾರಿ ಗಾಡ ಓಡಿಸುವ ಷರತ್ತಿಗೆ ಮೊದಲ ಬಹುಮಾನವಾಗಿ ಒಂದು ನೂರ ಇಪ್ಪತ್ತೈದು C C Honda Shine bike, ಎರಡನೇ ಬಹುಮಾನವಾಗಿ hundred C C Honda Shine bike, ಮೂರನೇ ಬಹುಮಾನವಾಗಿ ಅರ್ಧ ತೊಲಿ ಬಂಗಾರ, ಹೀಗೆ ಹದಿನೈದು ಬಹುಮಾನಗಳನ್ನು ನಿಗದಿ ಮಾಡಲಾಗಿದೆ. ಉಣಕಲ್ಲು ಹಾಗೂ ಬೈರಿದೇವರಕೊಪ್ಪ ಹಾಗೂ ಗೋಪನಕೊಪ್ಪದ ನಡುವೆ ಪಟುಗಳಿಗೆ ಪ್ರೋತ್ಸಾಹಿಸಬೇಕು. ನೋಡೋರು ಒಂದು ಹತ್ತು ಮಂದಿನೂ ಚಪ್ಪಾಳೆ ಹೊಡೆಯತ್ತಿಲ್ಲ. ಇಂದಿನ ದಿವಸ ಎರಡ್ ನಂಬರ್ ಕುಸ್ತಿ, ಎರಡ್ ನಂಬರ್ ಕುಸ್ತಿ ಸದಾನಂದ್ ಉಣಕಲ್ ಹರ್ಷದ್ ನರೇಂದ್ರ ರೆಡಿಯಾಗಿ ಮೈದಾನದ ಹತ್ರ ಆಗಮಿಸಬೇಕು. ಸದಾನಂದ್ ಉಣಕಲ್ ಹರ್ಷದ್ ನರೇಂದ್ರ ಎರಡ್ ಪ್ರಥಮ ಕರಡಿಕೊಪ್ಪ ಆಕಾಶ್ ಹುಲಗಿನ ಕೊಪ್ಪ ಹುಲಗಿ. ಸದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ. ಚಪ್ಪಾಳೆ ತಟ್ಟುವ ಮೂಲಕ ಅವ್ರನ್ನ ಹೊರಗುಂಬಿಸ್ಬೇಕು. ಕುಸ್ತಿ ನೋಡೋದು ಅಷ್ಟೇ ಅಲ್ಲ, ನೋಡ್ರಿ ಧ್ರುವ ಉಣಕಲ್. ಏ ಯಾರು ಬರ್ಬೇಡ್ರಿ.
ದಯಮಾಡಿ ಎಲ್ಲ ಪೈಲ್ವಾನ್ರು ಅಷ್ಟೇ, ನಮಗೆ ಉಣಕಲ ಹೋಗಿದ್ರು ಅಷ್ಟೇ, ಪರಸ್ತದವ್ರು ಹೋಗಿದ್ರು ಅಷ್ಟೇ. ಹಾಗೂ ಇವ್ರದ್ದು ಹಿಂದಿನ ದಿವಸ ಹುಟ್ಟುಹಬ್ಬದ, ಹಾಗಾಗಿ ನಮ್ಮ ಸದ್ಗುರು ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ನಮ್ಮ ಕುಸ್ತಿ ಬಳಗದ ವತಿಯಿಂದ ಈ ಧ್ರುವ ಉಣಕಲ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ. ಹಿಂಗ ಒಂದೊಂದು ಮಾಲೆ ಹಾಕ್ಬಿಟ್ರೆ ನಮಗೂ ಡೀಸೆಲ್ ರೊಕ್ಕ ಉಳಿತೈತಿ. ರಂಗನಗೌಡ್ರ, ಚಿಕ್ಕನಗೌಡ್ರು, ವೆಂಕರೆಡ್ಡಿ ಕಿರೇಸೂರವರು, ಪರಶುರಾಮ್ ಹೊಂಬಾಳವರು, ಬಾಲರಾಜ್ ಜಾಲಹಳ್ಳಿ ಅವರು ತಲಾ ಹತ್ತು ಸಾವಿರ ರೂಪಾಯಿ ದೇಣಿಗೆ ನೀಡಿರುತ್ತಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಿಂಗಪ್ಪ ಮಳಪ್ನವ್ರೆ, ಒಂದಿಟ್ಟು ಇಳಿದ್ ಬಾ, ಹೊಟ್ಟಿ ಕರ್ಕೊಂಡ್ ಬಾ, ಇದೊಂದು ಕುಸ್ತಿ ಹಚ್ಚಿ ಹೋಗುನ್. ಕೇದಾರ ಕಬಡ್ಡಿ ಅವರು ಬರ್ಬೇಕು. ಇದೊಂದು ಕುಸ್ತಿ. ಕರಡಿ ಕೊಪ್ಪ, ಹುಲಿಗಿನ ಕಟ್ಟಿಯ ಕರಡಿ ಕೊಪ್ಪ ಮೂರ್ ನಂಬರ್ ಕುಸ್ತಿ ಅಣ್ಣಾರ ದೊಡ್ಡ ಮೂರ್ ನಂಬರ್ ಕುಸ್ತಿ ರೀ. ನಿರ್ಣಾಯಕರು ನಿರ್ಣಯ ತಗೊಂತಾರೆ. ಆ ಇಬ್ರು ಮೂರ್ ಮಂದಿ ನಿರ್ಣಾಯಕರನ್ನು ಹೊರತುಪಡಿಸಿ ಎಲ್ಲರೂ ಹೊರಗಡೆ ಬರ್ಬೇಕಾಯ್ತು ತಮ್ಮಲ್ಲಿ ವಿನಂತಿ. ಒಳಗಾಗ್ತೀರ ಅಣ್ಣಾರ.
ನೋಡ್ಲಿ ಅವ್ರನ್ನ.
ಎಲ್ಲ ಕುಸ್ತಿ ಆತ್ ನೋಡ್ರಿ. ಅಲ್ಲಿ ಕರಡಿ ಕೊಪ್ಪದವರು ಪ್ರಥಮ ಕರಡಿ ಕೊಪ್ಪ ವಿಜಯಶಾಲಿ ಆದ್ರು. ಒಂದ್ ನಂಬರ್ ಎರಡ್ ನಂಬರ್ ಕುಸ್ತಿ ಒಳಗಡೆ ಬರ್ಬೇಕ್ರಿ. ಕಟ್ಟಿ ಬಲವಣೆ ರೆಡಿ ಆಗ್ರಿ. ಹರ್ಷದ್ ನರೇಂದ್ರ ಸದಾನಂದ ಉಣಕಲ್ ಬರ್ಬೇಕು. ಇಲ್ಲೇ ಇರ್ರಿ, ಒಂದ್ ರೌಂಡ್ ಹಾಕ್ರಿ. ಎಲ್ಲಾರು ಚಪ್ಪಾಳೆ ತಟ್ಟುವ ಮೂಲಕ ಇಬ್ರು ಪೈಲ್ವಾನ್ರಿಗೆ ಹುರಿದುಂಬಿಸ್ಬೇಕು. ಒಂದು ಚಪ್ಪಾಳೆ ಹೊಡ್ರಿ, ಕುಸ್ತಿ ನೋಡಿದ್ದಕ್ಕಾರ ಸಾರ್ಥಕ ಆಕೈತಿ.
ನಡ್ರಿಪ್ಪ ಕಡೆ.
ಆಸ್ಪಕ್.
ಉಣಕಲ್ ಸದಾನಂದ ಉಣಕಲ್ ಹರ್ಷದ್ ನರೇಂದ್ರ. ಎರಡ್ ನಂಬರ್ ಕುಸ್ತಿ ಸದಾನಂದ ಉಣಕಲ್ ಹರ್ಷದ್ ನರೇಂದ್ರ. ದಯಮಾಡಿ ಒಂದ್ ಮೂರ್ ಮಂದಿ ನಿರ್ಣಾಯಕರು ಹೊರತುಪಡಿಸಿ ದಯಮಾಡಿ ಹೊರಗಡೆ ಬರ್ರಿ, ನಾ ಹೆಸರು ಹೇಳಂಗಿಲ್ಲ. ದಯಮಾಡಿ ಮಮ್ಮ
ಅದ ಹೇಳಾಕ್ ಬರ್ತದ. ಮನ್ನಾಗ ಮುಸ್ತಾರ ನಿಂದ್ರ.
ಇರ್ಲಿ, ಆ ಕಡೆಯವ್ರಿಗೆ ಟೈಮ್ ಕೊಡ್ತೀರ ನೋಡ್ರಿ ಏನಾರ ಪ್ರೇಕ್ಷಕರು ಹೇಳತ್ತಾರ. ಒನ್ ನಂಬರ್ ಕುಸ್ತಿ ರೆಡಿ ಆಗ್ಬೇಕ್ರಿ, ಒನ್ ನಂಬರ್ ರೆಡಿ ಆಗ್ಬೇಕ್ರಿ. ಒನ್ ನಂಬರ್ ಕುಸ್ತಿ ರೋಷನ್. ಇನ್ನು ಕೆಲವೇ ಕ್ಷಣಗಳಲ್ಲಿ ನಂಬರ್ ಒನ್ ಕುಸ್ತಿ ಹಚ್ಚಲಾಗುವುದು. ತದನಂತರ ಸಿದ್ದೇಶ್ವರ ಸ್ವಾಮಿ ರಥದ ಕಳಸ ಇಳಿಯುವ ಕಾರ್ಯಕ್ರಮ. ಅದಾದ ನಂತರ ಮಹಾಪ್ರಸಾದ ವ್ಯವಸ್ಥೆ ಸರ್ವರಿಗೂ. ಹಾಗೂ ಸರಿಯಾಗಿ ರಾತ್ರಿ ಹತ್ತು ಗಂಟೆಗೆ ಭಾರಿ ಭಜನಾ ಸ್ಪರ್ಧೆ ಮೂಸಮ್ಮದೇವಿ ಭಜನಾ ಸಂಘ ಸಾಕಿನ್ ಮುಗಲ್ ಹಾಗೂ ಶ್ರವಣ ಕುಮಾರ್ ಸಾಕಿನ್ ರಾಮದುರ್ಗ್ ಮಧ್ಯೆ ಭಾರಿ ತೂರ್ಸಿನ ಭಜನಾ ಸ್ಪರ್ಧೆ ಬೆಳತನಕ. ಹಾಗೂ ಬರುವ ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಗುರುಗಳಾದಂತ ಶ್ರೀಗಳಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ನೋಡ್ರಿ, ಚೆನ್ನಪ್ಪಗೌಡರು ಪಾಟೀಲ್ ಅವರು ಕೂಡ ಆಗಮಿಸ್ತಾರೆ.
ಏ ಡೆನಿಮ್ ಶರ್ಟ್.
ಸರಿ ಸರಿ, ಒನ್ ನಂಬರ್ ಕುಸ್ತಿ. ಎಲ್ಲರೂ ಕೆಳಗಡೆ ಕುತ್ಕೊಳ್ರಿ.
ಒಂದನೇ ನಂಬರ್ ಕುಸ್ತಿ. ಆಕಾಶಕ್ಕೆ ಚುಕ್ಕಿ ಚಂದ, ಭೂಮಿಗೆ ಉಣಕಲ್ಲಿನ ರೈತರು ಬೆಳೆದ ಬೆಳೆ ಚಂದ, ಉಣಕಲ್ಲಿಗೆ ಸದ್ಗುರು ಸಿದ್ದಪ್ಪಜ್ಜ ಚಂದ. ಆ ಸಿದ್ದಪ್ಪಜ್ಜನ ಜಾತ್ರೆಗೆ ವರ್ಷಕ್ಕೆ ಒಮ್ಮೆ ಹಿಂಗ್ ಕುಸ್ತಿ ಆಡಿಸಿದ್ರನ ಚಂದ ಎನ್ನುತ್ತಾ ಈ ಒಂದು ಕುಸ್ತಿ ಪಂದ್ಯಾವಳಿಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಪ್ರೋತ್ಸಾಹಕ ದಾನಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸರಿ ಸರಿ, ಒನ್ ನಂಬರ್ ಕುಸ್ತಿ.
ಎಲ್ಲರೂ ಕೆಳಗಡೆ ಕುತ್ಕೊಳ್ರಿ. ಕುಂದ್ರ. ಹಾ, ಅಜ್ಜ ಹೇಳ್ದಂಗ್ ಕೇಳ್ರಿಪ್ಪ. ದುಡಿಯಬೇಡ್ರಿ, ಕುಸ್ತಿ ಆಡ್ರಿ.
ಆಗೈತೆ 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 ಆಗೈತೆ.
ಕುಸ್ತಿ ಆತ್ ನೋಡ್ರಿ. ಎಲ್ಲ ವೇದಿಕೆ ಮೇಲೆ ಬಹುಮಾನ ಕೊಡೋದು ಗಣ್ಯರನ್ನು ಹೊರತುಪಡಿಸಿ ಉಳಿದವರು ದಯಮಾಡಿ ವೇದಿಕೆ ಬಿಟ್ಟು ಇಳಿಬೇಕಾಗಿ ವಿನಂತಿ. ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಮಾನ್ಯ
ಸ್ವಲ್ಪ ಲೈಟ್.
ಧ್ರುವ ಉಣಕಲ್, ಧ್ರುವ ಉಣಕಲ್ ಅರ್ಬಿ ಕಳೆದ ಸದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ. ನಾಲ್ಕು ನಂಬರ್ ವಿಜೇತ ಧ್ರುವ ಉಣಕಲ್. ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನು ಹೊರಗುಂಡಿಸಬೇಕು ರೋಷನ್ ಮಾಸೂರ್.
ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ.